ಎಲ್ರಿಗೂ ನಮಸ್ಕಾರ. Easy Peasy Aduge ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಹೆಲ್ದಿ Diet soup ಮಾಡಿ ತೋರಿಸೋಣ. ನಾವು ಉಪಯೋಗಿಸ್ತಿರೋ ಅಂಥದ್ದು ಇದಕ್ಕೆ ಸೌತೆಕಾಯಿ ಮತ್ತು sweet corn. ಅದರಲ್ಲಿ Soup ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಅದಕ್ಕೇನೇನು ಸಾಮಗ್ರಿ ಬೇಕು ತಿಳ್ಕೊಳ್ಳೋಣ ಬನ್ನಿ. ಸೌತೆಕಾಯಿ ಸ್ವೀಟ್ ಕಾರ್ನ್ ಸೂಪ್ಗೆ ಮೇಯ್ನು ನಾನು ಸೌತೆಕಾಯಿನ ದಪ್ಪಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. 2 ಕಪ್ಪಷ್ಟು ಜೋಳ ತೊಗೊಂಡಿದ್ದೀನಿ. ಒಂದು ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ದೀನಿ, ಒಂದು ಹಸಿದೆ ತೊಗೊಂಡಿದ್ದೀನಿ. ಜೊತೆಗೆ 2 ಸ್ಪೂನಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಳು, 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಪೆಪ್ಪರು 1 ಸ್ಪೂನಷ್ಟು ತೊಗೊಂಡಿದ್ದೀನಿ. ಜೀರಿಗೆ 1 ಸ್ಪೂನು, ಈರುಳ್ಳಿ ಒಂದು ದಪ್ಪದನ್ನು ಸ್ವಲ್ಪ ದಪ್ಪದಾಗೆ ಹೆಚ್ಚಿಟ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿನ 1 ತೊಗೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ನಾವು ತೊಗೊಂಡಿರೋಂಥ ಬೆಣ್ಣೆನ ಹಾಕ್ಕೊಂಡು ಅದು ಸ್ವಲ್ಪ ಕರಗ್ತಿದ್ದಂಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಳ್ಳೋಣ, ಫ್ರೈ ಮಾಡೋಣ. ಬೆಣ್ಣೆ ಸ್ವಲ್ಪ ಕರಗ್ತೀಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಮೊದಲಿಗೆ. ಜೊತೆಗೆ ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಕೂಡ ಹಾಕ್ಕೊಳ್ಳಿ, ಇಲ್ಲ ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ಹುರ್ಕೊಳ್ಳೋಣ. ಮೆಣಸು, ಜೀರಿಗೆ ಇಷ್ಟನ್ನು ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ. ಈಗ ಸ್ವಲ್ಪ ಹುರಿದಾಯ್ತಲ್ವ, ಈಗ ಈ ಹಂತದಲ್ಲಿ ಸೌತೆಕಾಯಿ ಹಾಕ್ಕೊಳ್ಳೋಣ. ನಾವು ತಗೊಂಡಿರೋಂಥ ಒಂದು ಸೌತೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಇದನ್ನು ಸ್ವಲ್ಪ ಹುರ್ಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೋಟದಷ್ಟು ನೀರು ಹಾಕಿ ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ಳೋಣ. ಸೌತೆಕಾಯಿ ಭಾಳ ಬೇಗ ಬೇಯುತ್ತೆ, ಹಾಗಾಗಿ ತಟ್ಟೆ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ಬೇಕು ಅಂದರೆ ಕುಕ್ಕರಲ್ಲಿ ಕೂಡ ಕೂಗಿಸ್ಕೊಂಬಿಡಿ. ಅದು ಬೇಯೋಷ್ಟರಲ್ಲಿ ನಾವಿವಾಗ ಒಂದು ಜಾರ್ಗೆ ನಾವು ತೊಗೊಂಡಿದ್ದಂಥ ಹಸಿ ಜೋಳನ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ನುಣ್ಣಗೆ ಮಿಕ್ಸಿ ಮಾಡಿಕೊಂಡು ಒಂದು ಪಾತ್ರೆ ಒಳಗೆ ಅದನ್ನು ಹಾಕ್ಕೊಳ್ಳೋಣ. ಅಷ್ಟರಲ್ಲಿ ಸೌತೆಕಾಯಿ ಬೆಂದಿದೆ. ಈಗ ಬೆಂದಿರೋ ಅಂಥ ಸೌತೆಕಾಯಿನ ಸೋಸ್ಕೊಳ್ಳೋಣ, ಸ್ಟ್ರೈನ್ ಮಾಡ್ಕೊಳ್ಳೋಣ.
ಸ್ವಲ್ಪ ಆರಿದ್ಮೇಲೆ ಈ ಸೌತೆಕಾಯಿನ ಕೂಡ ಮಿಕ್ಸಿ ಮಾಡಿಕೊಂಡು ನುಣ್ಣಗೆ, ಬೇಕು ಅಂದರೆ ಹಂಗೇನೆ ಮಿಕ್ಸಿ ಮಾಡಿ ಸೋಸ್ದೇನೆ ಹಾಕೋಬೋದು. ಆದರೆ ಏನಾದ್ರು ಬಾಯಿಗೆ ಸಿಗುತ್ತೆ ಅನ್ನೋದಾದರೆ ಸೋಸ್ಕೊಂಡೆ ಹಾಕ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಳ್ಳೋಣ ಇದನ್ನ ಈಗ. ಇದನ್ನು ಈಗ ಸ್ವಲ್ಪ ಆರಿದೆ, ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸಿ ಮಾಡ್ಕೊಂಡಿದ್ದಲ್ಲ, ಇದನ್ನು ಕೂಡ ಸ್ಟ್ರೈನ್ ಮಾಡ್ಕೊಳ್ಳೋಣ. ಈಗ ನಾವು ಎಲ್ಲ ಸೋಸ್ಕೊಂಡಿದ್ವಲ್ಲ, ಅದು ಜೊತೆಗೆ ಕಾರ್ನು ಇದನ್ನೆಲ್ಲ ಕುದಿಸೋಣ. ಸ್ವಲ್ಪ ಕಾರ್ನ ಬೇಯಿಸ್ಕೊಂಡಿದ್ವಲ್ಲ ಉಪ್ಪಾಕಿ, ಅದನ್ನು ಕೂಡ ಇದ್ರ ಜೊತೆಗೆ ಹಾಕ್ತೀನಿ. ನಾವು ಮಿಕ್ಸಿ ಮಾಡಿದಂಥ ಎಲ್ಲನೂ ಕುದಿಸ್ತಾ ಇದ್ದೀವಿ. ಈಗ ಹಿಂಗೆ ಗಟ್ಟಿ ತೆಳು ನೋಡಿಕೊಂಡು ಹದ ನೋಡಿಕೊಂಡು ಕುದಿಸ್ಕೊಳ್ಳಿ. ಈಗ ಇದನ್ನು ನಾನು ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೌತೆಕಾಯಿ ಸ್ವೀಟ್ ಕಾರ್ನ್ ಸೂಪ್ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಬೆಣ್ಣೆ ಜೊತೆಗೆ ಪೆಪ್ಪರ್ ಪೌಡರ್, ನಿಂಬೆಹಣ್ಣು ಹಾಕ್ಕೊಂಡ್ರೆ ನಮ್ಮ ಟೇಸ್ಟಿಯಾದ ಸೂಪು ರೆಡಿಯಾಗತ್ತೆ. ಮನೇಲಿ ನೀವು ಕೂಡ ಟ್ರೈ ಮಾಡಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.
Thank you.
Thank you.